ಕಲಬುರಗಿಯಲ್ಲಿ ಭಾರತ ದೇಶ ಸ್ವಾತಂತ್ರ್ಯ ಆಗಿ ಎಪ್ಪತ್ತು ಎಪ್ಪತ್ತು ವರ್ಷ ಮೇಲೆ ಆಯಿತು. ಎಲ್ಲ ಪವರ್ ನಿಮ್ಮ ಕೈಯಲ್ಲಿ. ಮುಖ್ಯಮಂತ್ರಿ ಬಿಟ್ಟರೆ ಎಲ್ಲ ಪವರ್ ನಿಮ್ಮ ತಂದೆಯವ್ರಿಗೆ ಸಿಕ್ಕದ. ನಾವು ಲಾಸ್ಟ್ ಇದೀವಿ ಎಜುಕೇಷನಲ್ಲಿ. ಇದು ನಿಮ್ಮ ಕೊಡುಗೆ. ಇದನ್ನು ಡೈವರ್ಟ್ ಮಾಡಲಿಕ್ಕೆ, ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಇದರಿಂದ ಆರ್ ಎಸ್ ಎಸ್ಗೆ ಏನು ಫರ್ಕ್ ಬೀಳಲ್ಲ. ಆರ್ ಎಸ್ ಎಸ್ ಹೆಂಗೆ ಭಾರತ ದೇಶ ಬಾರ್ಡರಲ್ಲಿ ಆರ್ಮಿ ಹೆಂಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ, ನಮ್ಮ ಬಾ ದೇಶದಲ್ಲಿ ಒಳಗಡೆ ದೇಶ ಪ್ರೇಮ, ಸನಾತನ ಧರ್ಮ ಅದನ್ನು ಮುಂದಿನ ಪೀಳಿಗೆಗೆ ಕಲಿಸುವ ಕೆಲಸ ನಮ್ಮ ಆರ್ ಎಸ್ ಎಸ್ ಮಾಡ್ತಾ ಇದೆ. ಇವತ್ತು ನಾವು ಸಲ್ಯೂಟ್ ಮಾಡ್ತೀವಿ ಪ್ರಣಬ್ ಮುಖರ್ಜಿ ಅವರಿಗೆ. ತಮ್ಮ ಜೀವನ ಪರ್ಯಂತ ಕಾಂಗ್ರೆಸ್ಸಲ್ಲಿದ್ದು ರಾಷ್ಟ್ರಪತಿಯಾಗಿ ಪ್ರಧಾನಮಂತ್ರಿ ಆಗೋ ಅವಕಾಶ ಇತ್ತು ಅವ್ರಿಗೆ, ಪ್ರಧಾನಮಂತ್ರಿ ಮಾಡಿಕೊಡ್ಸಲಿಲ್ಲ ಕಾಂಗ್ರೆಸ್ದವರು. ಅಂಥವ್ರು ತಮ್ಮ ಜೀವನ ಅಂತ್ಯದಲ್ಲಿ ನಮ್ಮ ನಾಗ್ಪುರ್ ಯಾವುದೋ ಒಂದು ಫಂಕ್ಷನ್ಗೆ ಹೋಗಿ ಇನ್ವೈಟ್ ಮಾಡಿದ್ರಲ್ಲಿ ಹೋಗಿ ಅಟೆಂಡ್ ಮಾಡಿ ಬಂದು ಹೇಳಿದ್ದಾರೆ. ನಮ್ಮ ನಾಯಕರು ಎಸ್ ಎಂ ಕೃಷ್ಣ ಅವರು, ಅವರು ತಮ್ಮ ಕೊನೆ ದಿವಸದಲ್ಲಿ ನಮಗೆಲ್ಲ ಹೇಳಿದ್ರು, ನಮ್ಮ ದೇಶದಲ್ಲಿ ಏನಾದರೂ ಸನಾತನ ಧರ್ಮದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ ಯಾರಾದರೂ ಹೇಳ್ತಾ ಇದ್ದಾರೆ ಇವತ್ತು ಆರ್ ಎಸ್ ಎಸ್ ಅಂತ ಹೇಳಿದ್ದಾರೆ. ಇಂಥ ಅನೇಕರಿದ್ದಾರೆ ಇವತ್ತು. ಇವತ್ತು ನಾನು ಉಸ್ತುವಾರಿ ಮಂತ್ರಿಗೆ ನಾನು ಪ್ರಶ್ನೆ ಮಾಡ್ತೀನಿ, show one instance, one incident wherein R S S has done a work against nation. ಒಂದು ಘಟನೆ. ಇವತ್ತು ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ಇವತ್ತು ನಮ್ಮ ಈ ಭಾಗಕ್ಕೆ ಡೆವಲಪ್ ಮಾಡಲಿಕ್ಕೆ ಬಹಳಷ್ಟು ಜವಾಬ್ದಾರಿ ಇದೆ. ಅದನ್ನು ಬಿಟ್ಟು ಇವತ್ತು ನಾನು ಮತ್ತೊಮ್ಮೆ ಹೇಳ್ತೀನಿ, ನಾನು.